ರಾಜಕೀಯವಾಗಿ ಒಂದು 30-40 ಸೀಟುಗಳು ಮೀಸಲಾತಿ ಸಿಗುತ್ತೆ. ಅರ್ಥ ಮಾಡ್ಕೊಳ್ಳಿ, ರಾಜಕೀಯವಾಗಿ ಮೀಸಲಾತಿ ಸಿಗುತ್ತೆ. ಈಗಿರುವಂತಹ 15 ಸ್ಥಾನಗಳು ಕುರುಬರು ಒಳಗಡೆ ಹೋದಾಗ ಪರ್ಸೆಂಟೇಜ್ ಡಬಲ್ ಆಯ್ತು ಅಂತಂದ್ರೆ ಬಹಳಷ್ಟು ಸೀಟುಗಳು ಹೆಚ್ಚಳ ಆಗುತ್ತೆ. 30ಕ್ಕೂ ಹೆಚ್ಚು ST ಮೀಸಲಾತಿ ಸೀಟುಗಳು ಹೆಚ್ಚಳ ಆಗುತ್ತೆ. MP 4 MPಗಳಾಗ್ತವೆ. ಅರ್ಧ 2 ಸರಿ ಬಿಟ್ಟಿದ್ದೀರಿ, ಮೂರನೇ ಸರಿ ಕೈ ಚೆಲ್ಕೊಂಡ್ರೆ ನಿಮ್ಮನ್ನ ಯಾರೂ ಕಾಪಾಡೋದಿಲ್ರಿ, ನಿಮ್ಮನ್ನ ಯಾರೂ ಕಾಪಾಡೋದಿಲ್ಲ, ನಿಮ್ಗೆ ಏನೂ ಸಿಗಲ್ರಿ. ST ಮೀಸಲಾತಿ ಸಿಕ್ಕಿದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ. ಬೆಳಗಾವಿ ಜಿಲ್ಲೆಯ 18 ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬರಿದ್ದಾರೆ. ಏತಕ್ಕಿದ್ದಾರೆ? ವೋಟ್ ಹಾಕೋದಕ್ಕಿದ್ದಾರೆ. ನಿನ್ನೆ BDCC bank ಚುನಾವಣೆ ಆಗುತ್ತೆ. ಒಬ್ಬ ಒಬ್ಬ ಕುರುಬರನ್ನ ಪರಿಗಣಿಸಿಲ್ಲ ಅಂತಂದ್ರೆ ಕುರುಬರ ಹೀನಾಯ ಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಯೋಚನೆ ಮಾಡಿ. ಗುರುಗಳು ಫೋನ್ ಮಾಡಿ ಹೇಳಿ, ಆಂತರಿಕವಾಗಿ ಮಾರುವೇಷದಲ್ಲಿ ಜಗದ್ಗುರುಗಳು ಮಾರುವೇಷದಲ್ಲಿ ಹೋಗಿ ಈ ಕಾರ್ಯಚಟುವಟಿಕೆಗಳನ್ನ ಗಮನಿಸಿ ಮುಖ್ಯಮಂತ್ರಿಗಳ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ರುದ್ರಣ್ಣ ಗುಳ್ಗುಳಿಯವರು ಮತ್ತು ತಂಡದ ಜೊತೆಗೆ ಅಂದಿನ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು 6 ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದು ಸ್ವಲ್ಪ ದಿನಗಳಾದ್ರೂ ಸಹ 6 ಮೀಟಿಂಗ್ಗಳಾಗಿದೆ. ಒಂದು ಕಡೆ ಬೇರೆ ಸಮುದಾಯದವರನ್ನ ಅವರು ಕುರುಬರನ್ನ ST ಮೀಸಲಾತಿ ಒಳಗಡೆ ತರಬಾರ್ದು, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಅಂತೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕಡೆ ನಮ್ಮ ಸಮುದಾಯದವರೇ ಈ ರೀತಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದ್ರೆ ನಾವೆಲ್ಲಿಂದ ಹೋಗ್ಬೇಕ್ರಿ? ಹೋರಾಟ ಮಾಡ್ತಾ ಇದ್ದಾರೆ, ಈ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಇಂಚಿಂಚು ಮಾಹಿತಿಗಳು, ಪ್ರತಿಯೊಂದು ದಾಖಲೆಗಳು, ಲೆಟರ್ ಕರಸ್ಪಾಂಡೆನ್ಸ್ಗಳು ಇಷ್ಟೆಲ್ಲ ಆಗಿದೆಯಲ್ಲ, ಅವ್ರು ಮಾಡ್ತಾ ಇದ್ದಾರಲ್ಲ. ಕುರುಬರ ಶಕ್ತಿ ಕೇಂದ್ರ ಕನಕ ಗುರುಪೀಠದಲ್ಲಿ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುರುಗುಳಿಯವರು ಇಬ್ರು ಮಾಡ್ತಾ ಇದ್ದಾರಲ್ಲ, ಮಾಡ್ತಾ ಇದ್ದಾರಲ್ವಾ? ಅವ್ರು ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಬೆಂಬಲ ಕೊಡ್ಬೇಕು, ಸಹಕಾರ ಕೊಡ್ಬೇಕು. ಇಷ್ಟೇ ತರ ನಮ್ಮ ಮೈಂಡಲ್ಲಿ ಇರ್ಬೇಕು. ನಿಮ್ಗೆ ಬೇಕಾಗಿರೋದು ಏನ್ರಿ? ST ಮೀಸಲಾತಿ ವಿಸ್ತಾರ ಆಗ್ಬೇಕು, ಇಷ್ಟೇ ತಾನೇ. ಹೋರಾಟಕ್ಕೆ ಸಮಯ ಬಂತು ಅಂತಂದ್ರೆ, ಹೋರಾಟಕ್ಕೆ ಕರೆ ಕೊಡುವಂತಹ ಸಮಯ ಬಂದಾಗ ನಾವೇ ಕೊಡ್ತೇವೆ. ಬೆಳಗಾವಿ ಜಿಲ್ಲೆಯ 18 ವಿಧಾನಸಭಾ ಕ್ಷೇತ್ರದಲ್ಲಿ ಕುರುಬರಿದ್ದಾರೆ. ಏತಕ್ಕಿದ್ದಾರೆ? ವೋಟ್ ಹಾಕೋದಕ್ಕಿದ್ದಾರೆ. ನಿನ್ನೆ BDCC bank ಚುನಾವಣೆ ಆಗುತ್ತೆ. ಒಬ್ಬ ಒಬ್ಬ ಕುರುಬರನ್ನ ಪರಿಗಣಿಸಿಲ್ಲ ಅಂತಂದ್ರೆ ಕುರುಬರ ಹೀನಾಯ ಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಯೋಚನೆ ಮಾಡಿ. ಇದ್ಯಾವುದು ಸೃಷ್ಟಿ ಅಲ್ಲ, ಕಲ್ಪನೆ ಅಲ್ಲ. ನೋಡಿ, ನಿನ್ನೆ ದಿವಸ ST ಮೀಸಲಾತಿಯ ವಿಚಾರದಲ್ಲಿ ಮುಕುಡಪ್ಪನವರ ಬಗ್ಗೆ ಒಂದು ವಿಡಿಯೋ ಮಾಡಿ ಕನಕ ಟಿವಿಲಿ ಅಪ್ಲೋಡ್ ಆಗಿತ್ತು. ನಮ್ಮ ಆತ್ಮೀಯ ಬಂಧುಗಳೊಬ್ರು ಫೋನ್ ಮಾಡಿ ಸಂಜೆ 7 ಗಂಟೆಗೆ, ದಯಮಾಡಿ ಆ ವಿಡಿಯೋವನ್ನ ಡಿಲೀಟ್ ಮಾಡಬೇಡಿ, ಸಮುದಾಯದ ಮುಖಂಡರುಗಳನ್ನ ಯೂಟ್ಯೂಬ್ ಅಲ್ಲಿ ಹಾಕೋದು ಬೇಡ. ಅವರ ಮಾತಿಗೆ ಗೌರವ ಕೊಟ್ಟು ಅದನ್ನ ಪ್ರೈವೇಟ್ಗೆ ಹಾಕೊಂಡಿದ್ದೀನಿ.
ಬಂಧುಗಳೇ, ಒಂದು ಮಾತು ನಾನು ಸತ್ಯ ಹೇಳ್ತೇನೆ ಕೇಳಿ. ನಾವ್ ಯಾವತ್ತೂ ಸೃಷ್ಟಿ ಮಾಡ್ತಾ ಇಲ್ಲ. ಕಳೆದ 5 ತಿಂಗಳಿಂದ ಕನಕ ಟಿವಿನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿರೋದನ್ನ ನೀವು ನೋಡ್ತಾ ಇದ್ದೀರಿ. ಒಂದು ಸಹ ಸೃಷ್ಟಿ ಮಾಡ್ತಾ ಇಲ್ಲ, ಕಲ್ಪನೆ ಮಾಡ್ತಾ ಇಲ್ಲ, ವಾಸ್ತವದ ವಿಚಾರಗಳನ್ನ ಮಾತ್ರ ಮಾತನಾಡ್ತಾ ಇದ್ದೀವಿ. ಈ ಸಮುದಾಯ ಕರ್ನಾಟಕದಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ. ಇವತ್ತು ಜಾತಿ ಗಣತಿ ಆಗಿದೆ, ಡಿಸೆಂಬರ್ ಕೊಡ್ತಾರೆ, ಜನವರಿ ಕೊಡ್ತಾರೆ, ಒಟ್ಟು ಜಾತಿ ಗಣತಿ ಬಿಡುಗಡೆ ಆಯ್ತು ಅಂತಂದ್ರೆ ಅತಿ ದೊಡ್ಡದಾದಂತಹ ಸಮುದಾಯವಾಗಿ ಕುರುಬ ಸಮುದಾಯ ಬರುತ್ತೆ. ಇಷ್ಟು ದೊಡ್ಡ ಸಮುದಾಯವಾಗಿರುವಂತವ್ರು ನಾವು ಒಂದು ಡಿಗ್ರಿ ಕಾಲೇಜ್ ಇಲ್ರಿ. ಬೇರೆಯವರೆಲ್ಲ ಹೇಳ್ತಾರಲ್ಲ ಕುರುಬರು ಬಲಿಷ್ಠ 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 ಅಂತ, ಎಲ್ಲಿದೆ ಬಲಿಷ್ಠ? ಒಂದು ಜಿಲ್ಲೆಯಲ್ಲಾದ್ರೂ ಒಂದು ಡಿಗ್ರಿ ಕಾಲೇಜ್ ಆದ್ರೂ ಸಮುದಾಯಕ್ಕೆ ಸಂಬಂಧಪಟ್ಟಂತದ್ದು ಏನಾದ್ರೂ ಇದೆಯಾ? ಈಗ ಕನಕ ಗುರುಪೀಠಗಳು ಪ್ರಾರಂಭ ಮಾಡ್ತಾ ಇದ್ದಾವೆ. ಒಂದೇ ಒಂದು ರಾಜ್ಯ ಮಟ್ಟದ ಬ್ಯಾಂಕ್ ಇದೆಯಾ? ಇಲ್ಲ. ಒಂದು ಉದ್ಯಮ ಇದೆಯಾ? ಇಲ್ಲ. ರಾಜಕೀಯ ನಾಯಕರನ್ನ ಬೆಳೆಸಿದಾರ? ಇಲ್ಲ. ಇರುವಂತ ರಾಜಕೀಯ ನಾಯಕರೇನಾದ್ರೂ ಗಟ್ಟಿಮುಟ್ಟಾಗಿದ್ದಾರಾ? ಇಲ್ಲ. ಎಲ್ಲ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಮತ್ತೆ ಈ ಸಮುದಾಯ ಕರ್ನಾಟಕದಲ್ಲಿ ಯಾತಕ್ ಜೀವನ ಮಾಡ್ತಾ ಇದೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಓಡ್ತಾ ಇದ್ದೀವಿ, ಗೊತ್ತಿಲ್ಲದೆ ಓಡ್ತಾ ಇದೀವಿ. ನಾಯಕರನ್ನ ಸೃಷ್ಟಿ ಮಾಡ್ರಪ್ಪ, ಈ ಸಮುದಾಯದಲ್ಲಿ ನಾಯಕರನ್ನ ಸೃಷ್ಟಿ ಮಾಡಿ. ಬೆಳಗಾವಿಯಂತಹ ಜಿಲ್ಲೆಗಳಲ್ಲಿ ಈ ರೀತಿ ಒಂದು ಬ್ಯಾಂಕಿಗೆ ಪರಿಗಣಿಸ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡೋದಿಲ್ಲ, ಅದ್ರ ಬಗ್ಗೆ ಮಾತಾಡೋದಿಲ್ಲ, ಅದ್ರ ಬಗ್ಗೆ ಸಭೆಗಳು ಮಾಡೋದಿಲ್ಲ, ಅದ್ರ ಬಗ್ಗೆ ಟ್ರೈನಿಂಗ್ಗಳು ಕೊಡಕ್ಕಿಲ್ಲ. ST ಮೀಸಲಾತಿಯ ವಿಚಾರವಾಗಿ ಸಿದ್ದರಾಮಯ್ಯನವರು ವೇದಿಕೆಯ ಮೇಲೆ ಒಂದು ಈಶ್ವರಪ್ಪ ಅಂತ ಹೇಳಿದ ತಕ್ಷಣನೇ ದಿಢೀರಂತ 4 ವರ್ಷಗಳಿಂದ ಕಣ್ಮರೆ ಆಗಿದ್ದಂತರು ದಿಢೀರಂತ ಆಕ್ಟಿವ್ ಆಗೋದ್ರು, ಪ್ರೆಸ್ ಮೀಟ್ ಮಾಡಿದ್ರು. ಸಮುದಾಯದಲ್ಲಿ ಒಂದು ಶಕ್ತಿ ಕೇಂದ್ರ ಅಂತ ಇದ್ದಾರೆ. ಈ ಸಮುದಾಯ ಇನ್ನೂ ಕುಸಿದು ಹೋಗಿಲ್ಲ, ಸಮುದಾಯ ಇನ್ನೂ ಕುಸಿದು ಹೋಗಿಲ್ಲ. ರಾಜಕೀಯ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ ಹೊರತು ಸಮುದಾಯದಲ್ಲಿ ಶಕ್ತಿ ಕೇಂದ್ರ ಅಂತೇಳಿ ಕನಕ ಗುರುಪೀಠಗಳಿದ್ದಾವೆ, ಜಗದ್ಗುರು ನಿರಂಜನಾನಂದಪುರಿ ಸ್ವಾಮೀಜಿಗಳಿದ್ದಾರೆ. ಶಕ್ತಿ ಕೇಂದ್ರ ಅದು ಕುರುಬರ ಶಕ್ತಿ ಕೇಂದ್ರ. ಅವ್ರು ಮಾಡ್ತಾ ಇದ್ದಾರೆ. ಆಂತರಿಕವಾಗಿ ದಾಖಲೆಗಳನ್ನ ಸಂಗ್ರಹಣ ಮಾಡಿ ಏನು 86, 91ರಲ್ಲಿ ಏನೇ ತಪ್ಪುಗಳನ್ನ ಮಾಡಿದ್ರು, ಎಂತಹ ಮೂರ್ಖರಿದ್ದೀವಿ ನಾವು ಅಂತಂದ್ರೆ, 86ರಲ್ಲಿ ಕುರುಬರಿಗೆ ST ಇದ್ದಿದ್ದು, ಬಹಳಷ್ಟು ಜನ ST certificate ಅಲ್ಲಿ ಮೀಸಲಾತಿಯನ್ನ ತೆಗೆದುಕೊಂಡಿದ್ರು, ಎಷ್ಟು ಸೀಟುಗಳನ್ನ ತೆಗೆದುಕೊಂಡಿದ್ರು. ಅಂತಹ ಸ್ಥಿತಿನಲ್ಲಿ ನಮ್ಮದೇ ಸಮುದಾಯದ ಅವತ್ತಿನ ಯುವ ಮುಖಂಡರೊಬ್ಬರು, ಇವತ್ತು ವಯಸ್ಸಾಗಿದೆ ಅವರಿಗೆ, ಅವರು ನ್ಯಾಯಾಲಯಕ್ಕೆ ಹೋಗಿ ಹೋರಾಟ ಮಾಡಿ ST ಮೀಸಲಾತಿಯನ್ನು ವಾಪಸ್ ಕೊಟ್ಟಿದ್ದಾರೆ.
ಅವತ್ತು ಯಾರು ಪ್ರಶ್ನೆ ಮಾಡ್ಲಿಲ್ಲ. ಇವತ್ತು ನಾನ್ ಕೇಳ್ತಾ ಇದ್ದೀನಲ್ಲ, ಇವತ್ತು ನಾವು ಕೇಳ್ತಾ ಇದ್ದೀವಲ್ಲ, ಈ ತರ ಅನ್ಯಾಯ ಮಾಡಬೇಡಿ, ಅನ್ಯಾಯ ಮಾಡಬೇಡಿ, ಅನ್ಯಾಯ ಮಾಡಬೇಡಿ ಅಂತ ಕೇಳ್ತಾ ಇದ್ದೀವಲ್ಲ. ST ಮೀಸಲಾತಿ ಮೂರನೇ ಬಾರಿಗೆ ಮನೆ ಬಾಗಿಲಿಗೆ ಬಂದಿದೆ, ದಯಮಾಡಿ ಅನ್ಯಾಯ ಮಾಡಬೇಡಿ, ಅನ್ಯಾಯ ಮಾಡಬೇಡಿ ಅಂತ ಕೇಳ್ತಾ ಇದ್ದೀನಲ್ಲ. ಆ ರೀತಿ ಅವತ್ತು ಯಾಕಪ್ಪ ಹಿಂಗ್ ಮಾಡ್ದೆ ಅಂತೇಳಿ ಕೂರಿಸ್ಕೊಂಡು ಮಾತನಾಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ನಾವು ST ಮೀಸಲಾತಿಗೋಸ್ಕರ ಹೋರಾಟ ಮಾಡಕ್ ಹೋಗ್ತಾ ಇರ್ಲಿಲ್ಲ. ಉಗ್ರಪ್ಪನವ್ರ ನಮ್ಮ ತಟ್ಟೆ ಕೈ ಹಾಕಿ ಕೈ ಹಾಕ್ಬೇಡಿ ಅಂತ ಹೇಳ್ತಾನೆ ಇರ್ಲಿಲ್ಲ. ಅವತ್ತು ನಾವು ಬಿಟ್ಟು ಬಿಟ್ವಿ. ಯುವ ನಾಯಕರುಗಳು ಅವತ್ತು ಯಾರು ಮಾತಾಡ್ಲೇ ಇಲ್ಲ. ಇದು ವಾಸ್ತವ ಸತ್ಯ. 91ರಲ್ಲಿ ಬಿಟ್ಟು ಬಿಟ್ವಿ, ಮಾತಾಡ್ಲೇ ಇಲ್ಲ, ಮೌನಕ್ಕೆ ಶರಣಾದ್ವಿ. ನಮ್ಗೆ ST ಮೀಸಲಾತಿ ಬೇಡ ಬೇಡ ಅಂತೇಳಿ ಪ್ರೆಸ್ ಮೀಟ್ಗಳು ಮಾಡಿದ್ರು, ಯಾರು ಮಾತಾಡ್ಲೇ ಇಲ್ಲ. ಇವತ್ತು 25 ವರ್ಷಗಳ ನಂತರ ಇಡೀ ಸಮುದಾಯ ಇವತ್ತು ವಿನಾಶದತ್ತ ಹೋಗ್ತಾ ಇದೆ. ಇದಕ್ಕೊಂದು ST ಮೀಸಲಾತಿಯನ್ನು ವಿಸ್ತಾರ ಮಾಡ್ಬಿಡೋಣ. 1976 ಅಲ್ಲೇ ಹೇಳಿದೆ, ಇದನ್ನ ನಾವು ಇವಾಗಾದ್ರೂ ಇಂಪ್ಲಿಮೆಂಟ್ ಮಾಡೋಣ ಅಂತೇಳಿ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಳುಗುಳಿಯವರು ಕುತ್ಕೊಂಡು ಸತತ ಪ್ರಯತ್ನ ಮಾಡ್ತಾ ಇದ್ರೆ ಮಾಹಿತಿನೇ ಇಲ್ಲ, ಯಾರಿಗೂ ಮಾಹಿತಿನೇ ಗೊತ್ತಿಲ್ಲ. ಹೋರಾಟಗಳಂತೆ ಹೋರಾಟ ಮಾಡ್ತಾರಂತೆ, LH ಅಲ್ಲಿ ಮೀಟಿಂಗ್ ಕರೀತಾರಂತೆ, ಪ್ರೆಸ್ ಮೀಟ್ ಮಾಡ್ತಾರಂತೆ. ಮಾಹಿತಿ ತಿಳ್ಕೊಳ್ಳಿ ಸ್ವಾಮಿ. ಕುರುಬರ ಇದು ವೈಯಕ್ತಿಕವಾಗಿ ಒಬ್ಬ ರಾಜು ಮೌರ್ಯ ದಾವಣಗೆರೆ ಅಲ್ಲ ಮುಖ್ಯ, ಹಾಲುಮತ ಮಹಾಸಭಾ ಮುಖ್ಯ ಅಲ್ಲ, ರುದ್ರಣ್ಣ ಗುಳ್ಗುಳಿ ಮುಖ್ಯ ಅಲ್ಲ. ಇಲ್ಲಿ ಬೇಕಾಗಿರುವುದು ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನ ಸರಿಪಡಿಸ್ಬೇಕು. ಮೊದಲು ಸಮುದಾಯ ಮುಖ್ಯ, ಸಮುದಾಯ ಮುಖ್ಯ ರೀ. ಈ ರಾಜ್ಯದ ಮುಖ್ಯಮಂತ್ರಿಗಳು ವೇದಿಕೆಯ ಮೇಲೆ ಉಗ್ರಪ್ಪನವ್ರು ಹೇಳಿದ ತಕ್ಷಣನೇ ಇಲ್ಲ ಇಲ್ಲ ನಾನಲ್ಲ ನಾನಲ್ಲ ಅಂತ ಹೇಳ್ಬಿಟ್ಟು ಕೈ ಚೆಲ್ಕೊಂಡ್ಬಿಟ್ರು. ಇಲ್ಲಿ ಇದನ್ನ ಮುನ್ನಡೆಸ್ತಾ ಇರುವಂತವ್ರು ಯಾರು? ಚಾಣಕ್ಯತನದಿಂದ ಮುನ್ನಡೆಸ್ತಾ ಇರುವಂತದ್ದು ಯಾರು? ಹಕ್ಕುಗಳನ್ನ ಪಡಿಬೇಕು ಅಂತ ಓಡಾಡ್ತಾ ಇರೋದು ಯಾರು? ಈ ಸಮುದಾಯದ ಶಕ್ತಿ ಕೇಂದ್ರ ಆಗಿರುವಂತ ಕನಕ ಗುರುಪೀಠದ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುಳುಗುಳಿ ಅವರು ಜವಾಬ್ದಾರಿ ಕೊಟ್ಟಿದೆಯಲ್ಲ, ಮಾಡ್ತಾ ಇದ್ದಾರಲ್ವಾ ರೀ. ನವೆಂಬರ್ 15ನೇ ತಾರೀಕು, ನವೆಂಬರ್ 15 2015ರಲ್ಲಿ ಬಾಗಲಕೋಟೆ ಅಂಬೇಡ್ಕರ್ ಭವನದಲ್ಲಿ ಸಂವಾದದ ಮೂಲಕ ಪ್ರಾರಂಭ ಆಗಿದ್ದು. ಅವತ್ತು ಸಮುದಾಯದ ಮುಖಂಡರುಗಳನ್ನ ಕರೆಸ್ಕೊಂಡು ಮೀಟಿಂಗ್ ಮಾಡಿದ್ದು ವಿಷಯ ತಿಳ್ಕೊಳ್ಳಿ. ಅವತ್ತು ಪ್ರಾರಂಭ ಆದಂತಹ ಆ ಒಂದು ಹೋರಾಟ ಜಿಲ್ಲಾ ಕೇಂದ್ರಗಳಲ್ಲಿ ಸಭೆಗಳನ್ನ ಮಾಡಿ ಮಲಗಿದ್ದವ್ರನ್ನ ಎಬ್ಬಿಸಿ, ಅದಾದ ನಂತರ ಬೆಳಗಾವಿಯ ನವೆಂಬರ್ CPEd ಮೈದಾನದಲ್ಲಿ ನವೆಂಬರ್ 6ನೇ ತಾರೀಕು 2016ರಲ್ಲಿ ಒಂದು ಐತಿಹಾಸಿಕ ಸಭೆ ಕಾರ್ಯಕ್ರಮ ಮಾಡ್ತೀವಿ. ಒಬ್ಬ ರಾಜಕಾರಣಿ ವೇದಿಕೆ ಮೇಲೆ ಕೂರಿಸ್ದಂಗ್ ಮಾಡಿ ಅವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ. ಅವತ್ತು ಸಿದ್ದರಾಮಯ್ಯನವರಿಗೆ ಬೆಳಗಾವಿಯ ಸರ್ಕಿಟ್ ಹೌಸ್ ನಲ್ಲಿ ಗಮನಕ್ಕೆ ತಗೊಂಡ್ಬರ್ತಾರೆ. ಮೇ 27ನೇ ತಾರೀಕು ಬೆಂಗಳೂರಿನ ಕೃಷ್ಣದಲ್ಲಿ ಅಧಿಕೃತ ಸಭೆ ಮಾಡಿ ಅವತ್ತು ಚಾಲನೆ ಕೊಟ್ಟು, ಅವತ್ತು ಇದೇ ಸಿದ್ದರಾಮಯ್ಯನವರು ಹೇಳಿರುವಂತಹ ಮಾತುಗಳು ಹೇಳ್ತೀನಿ ಕೇಳಿ. ಇವತ್ತಿನವರೆಗೂ ಯಾರು ಈ ರೀತಿಯಾಗಿ ಬೇಡಿಕೆ ಇಟ್ಟಿಲ್ಲ ಅನ್ನೋ ಮಾತು ಹೇಳಿದ್ರು. ಪತ್ರಿಕೆಗಳಲ್ಲಿ ಬಂತು, ಕುರುಬರಿಗೆ ST ಮೀಸಲಾತಿ ಕೇಳ್ತಾ ಇದ್ದಾರೆ ಅಂತ ಬಂತು. ಅದಾದ ನಂತರ ಸಮ್ಮಿಶ್ರ ಸರ್ಕಾರದಲ್ಲಿ ಬಂಡಪ್ಪ ಕಾಶಂಪುರ ಅವ್ರ ಜೊತೆ ಕುತ್ಕೊಂಡು ಚರ್ಚೆ ಆಯ್ತು. ಆ ಕುಲಶಾಸ್ತ್ರ ಅಧ್ಯಯನಕ್ಕೆ ಆರ್ಡರ್ ಆಯ್ತು, ಹಣ ಬಿಡುಗಡೆ ಆಯ್ತು, ಅಧ್ಯಯನ ಆಯ್ತು, ಎಲ್ಲವನ್ನೂ ಮಾಡಿ 25 ಜಿಲ್ಲೆಗಳಲ್ಲಿ ಜಾಗೃತಿ ಮೂಡಿಸಿ ಅಧ್ಯಯನ ಮಾಡಿ ಎಲ್ಲವೂ ಆಗಿ ಬಸವರಾಜ ಬೊಮ್ಮಾಯಿ ಅವರ ಮನೆಯಲ್ಲಿ ಗುರುಗಳು ಫೋನ್ ಮಾಡಿ ಹೇಳಿ ಆಂತರಿಕವಾಗಿ ಮಾರುವೇಷದಲ್ಲಿ ಜಗದ್ಗುರುಗಳು ಮಾರುವೇಷದಲ್ಲಿ ಹೋಗಿ ಈ ಕಾರ್ಯಚಟುವಟಿಕೆಗಳನ್ನ ಗಮನಿಸಿ ಮುಖ್ಯಮಂತ್ರಿಗಳ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ ರುದ್ರಣ್ಣ ಗುಳ್ಗುಳಿಯವರು ಮತ್ತು ತಂಡದ ಜೊತೆಗೆ ಅಂದಿನ ಮುಖ್ಯಮಂತ್ರಿಗಳಾದಂತಹ ಬಸವರಾಜ ಬೊಮ್ಮಾಯಿ ಅವರು 6 ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದು ಸ್ವಲ್ಪ ದಿನಗಳಾದ್ರೂ ಸಹ 6 ಮೀಟಿಂಗ್ಗಳಾಗಿದೆ. 6 ಮೀಟಿಂಗ್ಗಳು. ಆ ಮೀಟಿಂಗ್ಗಳಲ್ಲಿ ಬೇಡಿಕೆ ಒಂದೇ ಇದ್ದಿದ್ದು, ಈ ಸಮುದಾಯಕ್ಕೆ ನ್ಯಾಯ ಕೊಡಿಸಿ, ಈ ಸಮುದಾಯದ ಬೇಡಿಕೆಯನ್ನ ಈಡೇರಿಸಿ ಅಂತೆ. ಇಷ್ಟೆಲ್ಲಾ ಶ್ರಮಪಟ್ಟು ಕೊನೆಯ ಕ್ಯಾಬಿನೆಟ್ಗೆ ಇದು ಬರಲೇಬಾರ್ದು ಅಂತೇಳಿ ನಮ್ಮ ಸಮುದಾಯದ ಅವತ್ತಿನ ರಾಜಕಾರಣಿಗಳು ಕ್ಯಾಬಿನೆಟ್ ಅಲ್ಲಿ ದನಿ ಎತ್ತಲಿಲ್ಲಂತೆ. ಆದ್ರೂ ಸಹ ಅದನ್ನ ವಿರೋಧ ಮಾಡಿದ್ರು, ಟೇಬಲ್ ಕೊಟ್ಟು ವಿರೋಧ ಮಾಡಿದ್ರು, ಇದು ಆಗ್ಬಾರ್ದು ಅಂತೇಳಿ. ಯಾವತ್ತು ಮಾರ್ಚ್ 23ನೇ ತಾರೀಕು ಟೇಬಲ್ ಕುಟ್ಟಿ ಮಾಡಿದ್ರು. ಆದ್ರೆ ಜಗದ್ಗುರುಗಳು ಮತ್ತೆ ರುದ್ರಣ್ಣ ಅವರ ಒತ್ತಾಯದ ಮೇರೆಗೆ, ಅವರ ಒತ್ತಡದ ಮೇರೆಗೆ ಕುಮಾರ ಕೃಪದಲ್ಲಿ ಕಾಯ್ಕೊಂಡಿದ್ದು, ಅಲ್ಲಿಂದ ಫೋನ್ ಮಾಡಿ ಅಪ್ಡೇಟ್ ತಗೊಂಡು ಹಬ್ಬದ ದಿನವೂ ಸಹ ನಾವು ವಿಶ್ರಮಿಸದೆ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕಿ ಯಾರ್ಯಾರು ಬಂದು ಇದನ್ನ ಮಾಡಬಾರ್ದು ಅಂದ್ರೂ ಸಹ ಮಾಡಿಸಿ ಅವತ್ತು ಕ್ಯಾಬಿನೆಟ್ಗೆ ತಗೊಂಡ್ ಬಂದು ಕೊನೆಯ ಕ್ಯಾಬಿನೆಟ್ಗೆ ತಗೊಂಡ್ಬಂದು ಮತ್ತೊಮ್ಮೆ ಜೀವ ಕೊಟ್ಟು ಜುಲೈ 20ನೇ ತಾರೀಕು 2023ಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡಿಸುವ ಹಂತಕ್ಕೆ ಇವೆಲ್ಲ ಮಾಡಿರೋದ್ರಿ. ಅದಾದ ನಂತರ 23 ಜುಲೈಗೆ ಹೋಗಿರೋಂಥದ್ದು ಈಗ 2025 ಇಷ್ಟು ವೇಗವಾಗಿ ಇಷ್ಟು ಪ್ರಕ್ರಿಯೆಗಳು ನಡೆದಿದ್ದಾವೆ ಅಂತಂದ್ರೆ ಅದರ ಹಿಂದೆ ಎಷ್ಟು ಶ್ರಮ ಇದೆ ಗೊತ್ತೇನ್ರಿ? ಅದ್ರ ಹಿಂದೆ ಶ್ರಮ ಎಷ್ಟಿದೆ ಗೊತ್ತಾ? 2020 ಅಕ್ಟೋಬರ್ ಅಲ್ಲಿ ಬರ್ತಾರೆ, 2021 ಫೆಬ್ರವರಿ 7ನೇ ತಾರೀಕಿಗೆ ಮೌನಕ್ಕೆ ಜಾರ್ತಾರೆ. ಆದ್ರೆ ಅವತ್ತಿನಿಂದ ಇವತ್ತಿನವರೆಗೂ 2023 ಇಷ್ಟೆಲ್ಲ ಆಗಿ ದೆಹಲಿಗೆ ಹೋಗಿ ನಾಲ್ಕು ನಾಲ್ಕು ಸಭೆಗಳಾಗ್ತವೆ. ಅದು ಎಲ್ಲಿ ಕೇಂದ್ರ ಸಚಿವರ ಜೊತೆ ಸಭೆಗಳಾಗ್ತವೆ, ಪಾರ್ಲಿಮೆಂಟ್ ಅಲ್ಲಿ ಹೌಸಲ್ ಅಲ್ಲಿ ಆಫೀಸಲ್ಲಿ ಸಭೆ ಆಗುತ್ತೆ, ಬುಡಕಟ್ಟು ಇಲಾಖೆಗಳಲ್ಲಿ ಸಭೆ ಆಗುತ್ತೆ. ಎಷ್ಟು ಸಭೆಗಳಾಗಿದ್ದಾವೆ, ಎಷ್ಟು ಚರ್ಚೆಗಳಾಗಿದ್ದಾವೆ.
ಇದೆಲ್ಲವೂ ಸಹ ಜಗದ್ಗುರುಗಳಿಗೆ ಪ್ರತಿಯೊಂದು ಸಹ ನಾವು ಇಂಟಿಮೇಷನ್ ಕೊಟ್ಟು, ಇದೆಲ್ಲವನ್ನು ಕೊಟ್ಟು, ಸಂಸದರು, ಅವತ್ತಿನ ಸಂಸದರುಗಳ ಜೊತೆ ಮಾತನಾಡಿ ಅವರ ಬೆಂಬಲ ಪತ್ರಗಳನ್ನ ಕೊಟ್ಟು ಇಷ್ಟೆಲ್ಲ ಮಾಡಿದ್ವಿ. ಬಹಳಷ್ಟು ಜನ ಗೊತ್ತಿದೆ ರೀ. ಕೊಪ್ಪಳದ ಸಂಗಣ್ಣ ಕರಡಿ ಅವ್ರ ಹತ್ರ ಹೋಗಿದ್ವಿ, ದಾವಣಗೆರೆ ಸಿದ್ದೇಶ್ವರ ಹತ್ರ ಹೋಗಿದ್ವಿ, ಅಣ್ಣ ಸಾಹೇಬ್ ಜೊಲ್ಲೆ ಅವ್ರ ಹತ್ರ ಹೋಗಿದ್ವಿ, ಮಂಗಳ ಅಂಗಡಿಯವ್ರ ಹತ್ರ ಹೋಗಿದ್ವಿ. ಅವರು ಸಂಸದರು ರಾಘವೇಂದ್ರ ಅವರು ಎಷ್ಟು ಜನ ಹೆಲ್ಪ್ ಮಾಡಿದ್ರು ಅವತ್ತು ನಮ್ಗೆ. ಇವತ್ತು ಈ ಹಂತಕ್ಕೆ ಬಂದಿದೆ, ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಏನಂತ ಬಂದಿದೆ? ಕ್ಲಾರಿಫಿಕೇಶನ್ಗೆ ಬಂದಿದೆ. ಆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟು ಅಲ್ಲಿ ಕಳಿಸಿದ್ರೆ ಒಂದು ಹಂತ ಮುಗಿದೋಯ್ತು. ಸಿದ್ದರಾಮಯ್ಯನವರಿಂದ, ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಅಂತಾರಲ್ಲ, ಸಿದ್ದರಾಮಯ್ಯ ಹೇಳಿರೋ ಸರಿ ಕರೆಕ್ಟು. ರಾಜ್ಯ ಸರ್ಕಾರದ್ದು ಯಾವ ಪಾತ್ರವೂ ಇಲ್ಲ ಇದರಲ್ಲಿ. ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವ್ರದ್ದು ಯಾವ ಪಾತ್ರವೂ ಇಲ್ಲ. ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಗೆ ಒಂದಷ್ಟು ಕ್ಲಾರಿಫಿಕೇಶನ್ ಕೇಳಿ ಕಳಿಸಿರುವಂತದ್ದು. ಆ ಕ್ಲಾರಿಫಿಕೇಶನ್ಗೆ ಉತ್ತರ ಕೊಡ್ಬೇಕಾದಂತ ಸಮಾಜ ಕಲ್ಯಾಣ ಇಲಾಖೆಯವರು ಆಂತರಿಕವಾಗಿ ಸಭೆ ಮಾಡ್ಬೇಕಾಗಿದ್ದಂಥವ್ರು, ಅವರು ವಾಟ್ಸಾಪ್ ಗ್ರೂಪ್ ನಲ್ಲಿ ಏನೋ ಲೆಟರ್ ಕಳಿಸಿರೋದನ್ನ ಇಲ್ಲಿ ಪಬ್ಲಿಕ್ ಮಾಡಿ, ವ್ಯವಸ್ಥಿತವಾಗಿ ಪಬ್ಲಿಕ್ ಮಾಡಿ, ಮೀಡಿಯಾಗಳಿಗೆ ಹೋಗಿ ಕುರುಬರನ್ನ ವಿಲನ್ ಮಾಡ್ಬೇಕು ಅಂತೇಳಿ ಮಾಡಿರುವಂತದ್ದು. ಇದು ಯಾಕೆ ಅರ್ಥ ಆಗ್ತಾ ಇಲ್ಲ? ಇದು ಯಾಕೆ ಅರ್ಥ ಆಗ್ತಾ ಇಲ್ಲ? ಈ ಹಂತಕ್ಕೆ ಬಂದಿದೆ. ವಾಲ್ಮೀಕಿ ಸಮುದಾಯದವರು, ಉಗ್ರಪ್ಪನವರು ಮಾತನಾಡಿರೋದ್ರಲ್ಲಿ ತಪ್ಪಿಲ್ಲ. ಅವರ ಸಮುದಾಯವನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಸಮುದಾಯದ ನಾಯಕರು ನಮ್ಮ ಸಮುದಾಯವನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕಾಗಿತ್ತು. 86 ಅಲ್ಲಿ ಕಳ್ಕೊಂಡು, 91 ಅಲ್ಲೇ ಕಳ್ಕೊಂಡಿದ್ದೀರಿ. ಈಗಲೂ ಸಹ ಅದೇ ಹಂತಕ್ಕೆ ಹೋಗ್ತಾ ಇದ್ರೆ ಮತ್ತೆ ಈ ಸಮುದಾಯವನ್ನ ಕಾಪಾಡೋರು ಯಾರ್ರಿ? ಈ ಸಮುದಾಯವನ್ನ ಕಾಪಾಡೋರು ಯಾರು? ಬಾಯ್ ಬಾಯ್ ಬಡ್ಕೊಳ್ತಿದ್ದೀರಲ್ಲ, ST ಆಯ್ತಾ, ST ಆಯ್ತಾ, ST ಆಯ್ತಾ ಅಂತ ಫೋನ್ ಮಾಡ್ತಿರಲ್ಲ. ಈ ಬೆಳವಣಿಗೆಗಳು ಹೋಗ್ತಾ ಇರೋದನ್ನ ಕಾಲೆಳೆಯುವಂಥದ್ದು ವಿಷಯನೇ ಗೊತ್ತಿಲ್ಲ ನಿಮ್ಗೆ, ಮಾಹಿತಿನೇ ಗೊತ್ತಿಲ್ಲ ನಿಮ್ಗೆ. ಇವತ್ತಿನವರೆಗೂ ಹಾಲುಮತ ಮಹಾಸಭಾದ ರುದ್ರಣ್ಣ ಗುಳ್ಗುಳಿಯವರು ಈ ಹೋರಾಟದ ಹಿಂದೆ ಬಿದ್ದು ಗುರುಗಳ ಜೊತೆ ನಿಂತ್ಕೊಂಡು ಜವಾಬ್ದಾರಿ ತೆಗೆದುಕೊಂಡು ಮಾಡ್ತಾ ಇದ್ದಾರಲ್ಲ, ಇವತ್ತಿನವರೆಗೂ ಆ ವ್ಯಕ್ತಿ ಮಾಡ್ತಾ ಇದ್ದಾರಲ್ಲ, ಆ ವ್ಯಕ್ತಿಯ ತಾಳ್ಮೆ ಗೊತ್ತೇನ್ರಿ ನಿಮ್ಗೆ? ಆ ವ್ಯಕ್ತಿಯ ತಾಳ್ಮೆಯಿಂದ ಈ ಲೆವೆಲ್ ವರ್ಗೂ ಬಂದಿದೆಯಲ್ಲ, ಈ ಲೆವೆಲ್ ವರ್ಗೂ ತಗೊಂಡು ಹೋಗಿದಾರಲ್ಲ ಅವರು. ಇದು ತಂತ್ರ ರೀ. ನೀವು ಈ ಕ್ಷಣದವರೆಗೂ ರುದ್ರಣ್ಣ ಗುಳ್ಗುಳಿಯವರು, ಸ್ವಾಮೀಜಿಯವರು ಈ ಕ್ಷಣದವರೆಗೂ ಅದನ್ನ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ತಂತ್ರ, ಯುಕ್ತಿ, ತಾಳ್ಮೆ, ಜಾಣ್ಮೆ, ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಇದನ್ನ ಈ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ವಿಷಯ ತಿಳ್ಕೊಳ್ಳಿ. 2021 ಫೆಬ್ರವರಿಗೆ ಮೌನಕ್ಕೆ ಶರಣಾದಂತವರು ಈ 2021ರಿಂದ 2025 ಸೆಪ್ಟೆಂಬರ್ ವರೆಗೂ ಏನೇನ್ ಆಗಿತ್ತು ಅಂತ ವಿಷಯ ಏನಾದ್ರೂ ಗೊತ್ತಿದೆಯಾ ನಿಮ್ಗೆ? ವೈಯಕ್ತಿಕ ವಿಚಾರ ಅಲ್ಲ ಇದು, ಯಾರೊಬ್ಬರ ವೈಯಕ್ತಿಕ ವಿಚಾರ ಅಲ್ಲ. ನಮ್ಗೆ ಯಾರಿಗೂ ಕ್ರೆಡಿಟು ಬೇಕಾಗಿಲ್ಲ.
ಸಮುದಾಯಕ್ಕೆ ST ಮೀಸಲಾತಿ ವಿಸ್ತಾರ ಆಗಬೇಕು. ಅದು ಈ ಹಂತಕ್ಕೆ, ಅಂತಿಮ ಹಂತಕ್ಕೆ ಬಂದಿದೆ. ಇದನ್ನ ತಪ್ಪಿಸುವಂತಹ ಕೆಲಸ ನಮ್ಮವರಿಂದ ಆಗಬಾರದು. ಯಾಕಂದ್ರೆ 86ರಲ್ಲಿ ನಮ್ಮವರಿಂದ ಆಗಿದ್ದು, 91ರಲ್ಲಿ ನಮ್ಮವರಿಂದ ಆಗಿದ್ದು, ನಮ್ಗೆ ST ಮೀಸಲಾತಿ ಬೇಡ ಅಂತೇಳಿ ಪ್ರೆಸ್ ಮೀಟ್ ಮಾಡಿರುವಂತದ್ದನ್ನು ನಮಗೆ ಗೊತ್ತಿದೆ. ಪ್ರೆಸ್ ಮೀಟ್ ಮಾಡಿರುವಂತದ್ದು ನಮಗೆ ಗೊತ್ತಿದೆ. ನಮ್ಗೆ ಎಲ್ಲಾ ವಿಚಾರಗಳನ್ನ ಎಲ್ಲವೂ ಸಹ ಹೇಳಲಿಕ್ಕೆ ಆಗೋದಿಲ್ಲ. ಯಾರ್ಯಾರು ಏನೇನು ಮಾಡಿದ್ದಾರೆ, ಏನೇನು ಕುತಂತ್ರಗಳನ್ನ ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಿದೆ. ಈಗಲೂ ಸಹ ಕುತಂತ್ರಗಳು ನಡೀತಾ ಇದೆ, ಅದು ಗೊತ್ತಿದೆ. ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದೀವಿ. ಒಂದು ಕಡೆ ಬೇರೆ ಸಮುದಾಯದವರನ್ನ, ಅವರು ಕುರುಬರನ್ನ ST ಮೀಸಲಾತಿ ಒಳಗಡೆ ತರಬಾರ್ದು, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಅಂತೇಳಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಒಂದು ಕಡೆ ನಮ್ಮ ಸಮುದಾಯದವರೇ ಈ ರೀತಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದ್ರೆ ನಾವ್ ಎಲ್ಲಿಂದ ಹೋಗ್ಬೇಕ್ರಿ? ಹೋರಾಟ ಮಾಡ್ತಾ ಇದ್ದಾರೆ, ಈ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಇಂಚಿಂಚು ಮಾಹಿತಿಗಳು, ಪ್ರತಿಯೊಂದು ದಾಖಲೆಗಳು, ಲೆಟರ್ ಕರಸ್ಪಾಂಡೆನ್ಸ್ಗಳು ಇಷ್ಟೆಲ್ಲ ಆಗಿದೆಯಲ್ಲ, ಅವ್ರು ಮಾಡ್ತಾ ಇದ್ದಾರಲ್ಲ. ಕುರುಬರ ಶಕ್ತಿ ಕೇಂದ್ರ ಕನಕ ಗುರುಪೀಠದಲ್ಲಿ ಜಗದ್ಗುರುಗಳು ಮತ್ತು ರುದ್ರಣ್ಣ ಗುರುಗುಳಿ ಅವರು ಇಬ್ರು ಮಾಡ್ತಾ ಇದ್ದಾರಲ್ಲ, ಮಾಡ್ತಾ ಇದ್ದಾರಲ್ವಾ? ಅವ್ರು ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಬೆಂಬಲ ಕೊಡ್ಬೇಕು, ಸಹಕಾರ ಕೊಡ್ಬೇಕು. ಇಷ್ಟೇ ತರ ನಮ್ಮ ಮೈಂಡಲ್ಲಿ ಇರ್ಬೇಕು. ನಿಮ್ಗೆ ಬೇಕಾಗಿರೋದು ಏನ್ರಿ? ST ಮೀಸಲಾತಿ ವಿಸ್ತಾರ ಆಗ್ಬೇಕು, ಇಷ್ಟೇ ತಾನೇ. ಹೋರಾಟಕ್ಕೆ ಸಮಯ ಬಂತು ಅಂತಂದ್ರೆ, ಹೋರಾಟಕ್ಕೆ ಕರೆ ಕೊಡುವಂತಹ ಸಮಯ ಬಂದಾಗ ನಾವೇ ಕೊಡ್ತೇವೆ. ಇಲ್ಲಿ ಪ್ರತಿಷ್ಠೆ ಅಲ್ಲ. ಹಾಲುಮತ ಮಹಾಸಭಾ ಹಿಡಿದಿರುವಂತಹ ಒಂದು ಕೆಲಸ, 10 ವರ್ಷಗಳಲ್ಲಿ ಹಿಡಿದಿರುವಂತಹ ಒಂದು ಕೆಲಸ, ದಶಮಾನೋತ್ಸವ ಆಚರಣೆ ಮಾಡ್ತಾ ಇದೆ. ಒಂದು ಕೆಲಸವನ್ನ ಹಿಡಿದಿದೆ, ಅದನ್ನು ಪೂರ್ಣಗೊಳಿಸಿ ಕರ್ನಾಟಕದಲ್ಲಿರುವಂತಹ ಸಮಸ್ತ ಕುರುಬರಿಗೆ ST ಮೀಸಲಾತಿಯನ್ನು ವಿಸ್ತಾರ ಮಾಡಬೇಕು. ಎಲ್ಲವೂ ಗೊತ್ತಿದೆ. ಬೇಜಾರಾಗುತ್ತೆ, ಹೊಟ್ಟೆಲಿ ಬೆಂಕಿ ಬಿದ್ದಂಗ ಆಗುತ್ತೆ, ನೋವು ಆಗುತ್ತೆ. ನಮ್ಮವರೇ ನಮಗೆ ಮೂಲ ಆಗ್ತಾ ಇದ್ದಾರೆ ಅಂತ ಬೇಜಾರಾಗುತ್ತೆ. ಅನಿವಾರ್ಯವಾಗಿ ವಿಡಿಯೋ ಮಾಡ್ಲೇಬೇಕಾಗುತ್ತೆ, ಮಾಡ್ತಾ ಇದ್ದೀನಿ. ತಿಳ್ಕೊಳ್ಳಿ ಅಂತೀನಿ ಅಷ್ಟೇ. ಈ ಸಮುದಾಯದ ಯುವ ನಾಯಕರುಗಳು, ಈ ಸಮುದಾಯದ ಏನು ಹಿರಿಯರಿದ್ದೀರಿ, ತಿಳ್ಕೊಳ್ಳಿ, ತಿಳ್ಕೊಳ್ಳಿ. ಕೈಗೆ ಬಂದದ್ದನ್ನ 2 ಸರಿ ಬಿಟ್ಟಿದ್ದೀರಿ, 3ನೇ ಸರಿ ಕೈ ಚೆಲ್ಕೊಂಡ್ರೆ ನಿಮ್ಮನ್ನ ಯಾರೂ ಕಾಪಾಡೋದಿಲ್ರಿ, ನಿಮ್ಮನ್ನ ಯಾರೂ ಕಾಪಾಡೋದಿಲ್ಲ, ನಿಮ್ಗೆ ಏನೂ ಸಿಗಲ್ರಿ. ST ಮೀಸಲಾತಿ ಸಿಕ್ಕಿದ್ರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಒಂದು 30-40 ಸೀಟುಗಳು ಮೀಸಲಾತಿ ಸಿಗುತ್ತೆ. ಅರ್ಥ ಮಾಡ್ಕೊಳ್ಳಿ, ರಾಜಕೀಯವಾಗಿ ಮೀಸಲಾತಿ ಸಿಗುತ್ತೆ. ಈಗಿರುವಂತಹ 15 ಸ್ಥಾನಗಳು ಕುರುಬರು ಒಳಗಡೆ ಹೋದಾಗ ಪರ್ಸೆಂಟೇಜ್ ಡಬಲ್ ಆಯ್ತು ಅಂತಂದ್ರೆ ಬಹಳಷ್ಟು ಸೀಟುಗಳು ಹೆಚ್ಚಳ ಆಗುತ್ತೆ. 30ಕ್ಕೂ ಹೆಚ್ಚು ST ಮೀಸಲಾತಿ ಸೀಟುಗಳು ಹೆಚ್ಚಳ ಆಗುತ್ತೆ. MP 4 MPಗಳಾಗ್ತವೆ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಕಾಲೆಳೆಯುವಂತ ಕೆಲಸ ಮಾಡಬೇಡಿ. ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡಿ. ಬಂಧುಗಳೇ, ಬೇಸರ ಆಗುತ್ತೆ, ಹೇಳಲೇಬೇಕಾದಂತಹ ಅನಿವಾರ್ಯ ಹೇಳ್ತಾ ಇದ್ದೀವಿ, ತಿಳ್ಕೊಳ್ಳಿ ಅಂತೀವಿ. ನಿಮ್ಮ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.